ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದಲ್ಲಿರುವ ಮುಖ್ಯ ರಸ್ತೆಯ ವಿಭಜಕದಲ್ಲಿರುವ ಮರಗಳು ನೀರಿಲ್ಲದೆ ಬಿಸಿಲಿಗೆ ಒಣಗುತ್ತಿವೆ. ಮರಗಳಿಗೆ ನೀರು ಹಾಯಿಸಲು ಪರಿಸರ ವೇದಿಕೆಗೆ ಸಾಕಷ್ಟು ದಾನಿಗಳು ಸಹಾಯ ಮಾಡುತ್ತಿದ್ದಾರೆ. ದಾನಿಗಳ ಸಹಕಾರದಿಂದ ಮರಗಳಿಗೆ ಪ್ರತಿನಿತ್ಯ ನೀರು ಹಾಯಿಸುತ್ತಿದ್ದೇವೆ. ನಮ್ಮ ಬಳೆಯ ಪರಿಸರವನ್ನು ಸಂರಕ್ಷಣೆ ಮಾಡಲು ಪ್ರತಿಯೊಬ್ಬರು ಮುಂದಾಗಬೇಕೆಂದು ಗುಂಪು ಮರದ ಆನಂದ್ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ.
ಗುಡಿಬಂಡೆಯಲ್ಲಿ ನೀರಿನ ಹಾಹಾಕಾರ ಆಗ್ತಾ ಇದೆ, ಮನುಷ್ಯರಿಗೆ ನೀರಿಲ್ಲ. ಆದ್ರೂ ಕೂಡ ಗಿಡ ಮರಗಳನ್ನ ಬೆಳೆಸಿರೋಕೆ ರಕ್ಷಣೆ ಬೇಕು, ಬರೀ ಗಿಡ ಹಾಕೋದಲ್ಲ. ಸುಮಾರು ಒಂದು ತಿಂಗಳಿಂದ ನಾವು ಅರಣ್ಯ ಇಲಾಖೆಗೆ ರಿಕ್ವೆಸ್ಟ್ ಮಾಡ್ತೀವಿ, ಪರಿಸರ ವೇದಿಕೆ ಮತ್ತು ಗ್ರೀನ್ ವಾರಿಯರ್ ತಂಡದಿಂದ ನೀರು ಯಾರೂ ಹಾಕ್ಲಿಲ್ಲ. ಪಟ್ಟಣ ಪಂಚಾಯತಿ ಇದಕ್ಕೆ ಕಿವಿ ಕೊಡ್ತಾ ಇಲ್ಲ. ನಾವು ನಮ್ಗೆ ನೋಡ್ಬಿಟ್ಟು ತುಂಬಾ ತೊಂದರೆ ಆಗ್ತಾ ಇದೆ. ನಮಗೆ ಗಿಡಗಳೆಲ್ಲ ಒಣಗೋಗ್ತಾ ಇದೆ, ಒಳ್ಳೆ ಚಿಗುರೆ ಸುಮಾರು ಹನುಮಂತರಾಯ ಬಗ್ಗೆ ನಮ್ಗೇನು ಗೊತ್ತಿಲ್ಲ, ನಮ್ದು ರಕ್ಷಣೆ ಮಾತ್ರ, ಮರ ಗಿಡಗಳ ರಕ್ಷಣೆ. ಆದ್ರೆ ಯಾರು ಕೂಡ ಕಿವಿ ಕೊಡ್ತಾ ಇಲ್ಲ. ಕೊನೆಗೆ ನಿನ್ನೆ ಎ ಡಬಲ್ ಆದಂತ ನಮ್ಮ ಇವ್ರಿಗೆ ನವೀನ್ ಅವರಿಗೆ ಫೋನ್ ಮಾಡಿದೆ. ಆ ಗ್ರಾಮೀಣ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಪಾಪ ನಿನ್ನೆ ನೋಡಿ ರಿಕ್ವೆಸ್ಟ್ ಮಾಡಿದ ತಕ್ಷಣ ಇವತ್ತು ಟ್ಯಾಂಕರ್ ಕಳಿಸ್ತು, ಸರ್ ಹಾಕ್ಸಿ ಸರ್ ನೀರು ಅಂತ ಹೇಳ್ಬಿಟ್ಟು ಪುಣ್ಯಾತ್ಮರು ಕಳಿಸಿದ್ರು. ಏನಿಲ್ಲ, ವಾರಕ್ಕೊಂದ್ಸಲ ಅರಣ್ಯ ಇಲಾಖೆಯವರು ಪಟ್ಟಣ ಪಂಚಾಯತ್ ನೀರು ಹಾಕ್ತಾರೆ, ಗಿಡಗಳು ಉಳಿಯುತ್ತೆ. ಯಾಕಂದ್ರೆ bengaluru ಇಂದ ಬಂದು ಗಿಡಗಳೆಲ್ಲ ತುಂಬಾ ಚೆನ್ನಾಗಿದೆ, ಒಳ್ಳೆ ಸೊಬಗಿದೆ, ಒಳ್ಳೆಯ ಪರಿಸರ ಇದೆ ಅಂತ ಹೇಳ್ಬಿಟ್ಟು ಬೇರೆ ಡಿಸ್ಟಿಕ್ಗಳಿಂದ ಇಲ್ಲಿಗೆ ಬರ್ತಾರೆ. ಕಾರಣ ಅಂದ್ರೆ ಪರಿಸರ, ಪರಿಸರ ಉಳಿಸೋದು ನಮ್ಮೆಲ್ಲರ ಆದ್ಯ ಕರ್ತೆ. ಸಾರ್ವಜನಿಕರು ನಮಗೆ ಪರಿಸರವಾದಿಗಳು ಬೈತಾ ಇದ್ದಾರೆ ಎಲ್ಲರೂ, ಗಿಡಗಳು ಹಾಕ್ತೀರಿ ನೀರು ಹಾಕೋರಿಲ್ಲ ಅಂತ. ಇದಕ್ಕೆ ಯಾರು ಹೊಣೆ? ದಯವಿಟ್ಟು ಪತ್ರಕರ್ತ ಹೇಳ್ಬೇಕು, ಪಟ್ಟಣ ಪಂಚಾಯತಿನ, ಅರಣ್ಯ ಇಲಾಖೆನ, ಇಲ್ಲ ಅಂದ್ರೆ ಯಾರು ಅಂತ. ನಾವಿರೋರ್ಗು ಹಾಕ್ತೀವಿ, ಇಲ್ದಿರೋವಾಗ ಯಾರು ಹಾಕೋದು? ಗಿಡಗಳು ಹಾಕಿ ಅದನ್ನ ಪೋಷಣೆ ಮಾಡ್ತೀವಿ. ನಮ್ಗೆ ನೋಡಕ್ಕೆ ಬೇಜಾರಾಗ್ಬಿಟ್ಟು ಪಾಪ ಗಿಡಗಳೆಲ್ಲ ಒಣಗೋಗ್ತಾ ಇದೆ, ಎಲ್ಲ ಉದುರೋಗ್ತಾ ಇದೆ. ಅದಕ್ಕೆ ನಮ್ಮ ಎ ಡಬಲ್ ಎ ನವೀನ್ ಅವ್ರನ್ನ ಕೇಳ್ಕೊಂಡಾಗ ತುಂಬ ನನ್ನ ಟ್ಯಾಂಕರ್ ಕಳಿಸಿದ್ದಾರೆ. ಈಗ ನೀರ್ ಹಾಕೋರಿಲ್ಲ. ಅದಕ್ಕೆ ನಾವು ನಮ್ಮ ಅಧ್ಯಕ್ಷರಂತ, ಪರಿಸರ ವೇದಿಕೆ ಅಧ್ಯಕ್ಷರಂತ ಮಂಜಣ್ಣ ಅವ್ರು ಬಂದ್ಬಿಟ್ಟು ಬನ್ನಿ ನಾವೇ ಸಾರು ಹಾಕೋಣ ಅಂತ ಹೇಳ್ಬಿಟ್ಟು ಅವರೇ ಖುದ್ದು ನಿಂತ್ಕೊಂಡು ನೀರನ್ನು ಹಾಕ್ಸ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ಸಾರ್ವಜನಿಕರು ಇದ್ರ ಬಗ್ಗೆ ಕೇಳ್ಬೇಕು. ನೀವು ಕೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಒಂದು ಅವೇರ್ನೆಸ್, ನನ್ನೊಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರು ಕೂಡ ಅವೇರ್ನೆಸ್ ಇದೆ. ಮರ ಗಿಡಗಳು ಬೆಳೆಯೋದು ಅರಣ್ಯ ಇಲಾಖೆಯವರು ಹಾಕ್ತಾರೆ, ಬೆಂಕಿ ಬಿದ್ದು ಬಿಡುತ್ತೆ, ಎಲ್ಲ ಸುಟ್ಟೋಗುತ್ತೆ. ಮತ್ತೆ ಉಳಿಯೋ ಟೌನಲ್ಲಿ ಟೌನಲ್ಲೇ ಮತ್ತೆ ಎಲ್ಲ ಗಿಡಗಳಿಗೂ ಮರಗಳಿಗೆ ಪರ್ಮಿಷನ್ ಕೊಡ್ತಾರೆ. ನಮ್ಮನ್ನು ಕೇಳೋದಿಲ್ಲ ಪರಿಸರವಾದಿಗಳನ್ನ, ಕಡಿಯೋದಕ್ಕೆ ನಮ್ಮನ್ನು ಕೇಳಲ್ಲ, ನೀರ್ ಹಾಕಕ್ಕೂ ಇಲ್ಲ. ಇನ್ಯಾರಕ್ಕೆ ಇರೋದು ನನಗೆ ಅರ್ಥ ಆಗ್ಲಿಲ್ಲ. ನಾವು ದಯವಿಟ್ಟು ಹೇಳ್ಬೇಕು, ಪಟ್ಟಣ ಪಂಚಾಯತ್ ಅವ್ರ ಪತ್ತೆ ಇಲ್ಲ, ಯಾರು ಸಿವ ಏನು ಅಂತ ಗೊತ್ತಿಲ್ಲ ನಮ್ಗೆ. ನೀರ್ ಯಾರು ಕೇಳಿದ್ರು ಕಿವಿಗೊಡಲ್ಲ, ಎಲ್ಲೂ ಕೂಡ ಬೀಗ ಹಾಕಿರ್ತಾರೆ. ಅದರಿಂದ ನಾವೇ ಖುದ್ದಾಗಿ ಎಲ್ಲ ಪರಿಸರ ವೇದಿಕೆ ಸದಸ್ಯರೆಲ್ಲ ಸೇರ್ಕೊಂಡು ನಾವೇ ಇನ್ಮೇಲೆ ಗಿಡಗಳನ್ನ ನೀರು ಹಾಕಿ ನಾವು ಬೆಳೆಸ್ಕೊಳ್ತೀವಿ. ದಯವಿಟ್ಟು ಆ ಇಲಾಖೆಗಳಿಗೆ ಬುದ್ಧಿ ಬಂದು ಇನ್ಮೇಲನ್ನ ವಾರಕ್ಕೊಂದ್ಸಲ ನೀರು ಹಾಕ್ಬೇಕಂತ ಅವರಲ್ಲಿ ಬೇಡ್ಕೊಳ್ತಾ ಇದೀನಿ.